ಹೊಸಕೋಟೆ ನಗರದ ಗೌತಮ್ ಕಾಲೋನಿಯ ಪ್ರಥಮ ಪುರಸಭೆ ಸದಸ್ಯರಾದ ಮುನಿಯಪ್ಪ ಹಾಗೂ ಅವರ ಪತ್ನಿ ಸಾದಮ್ಮ ಅವರ ಪುಣ್ಯಸ್ಮರಣೆಯನ್ನು ಬಿಎಂಆರ್ಡಿಎ ಸದಸ್ಯರು ಹಾಗೂ ಸಮಾಜ ಸೇವಕರಾದ ಡಾಕ್ಟರ್ ಎಚ್.ಎಂ. ಸುಬ್ಬರಾಜುರವರು ಸಮಾಜಮುಖಿಯಾಗಿ ಆಚರಣೆಯನ್ನು ಮಾಡಿದರು. ಮುನಿಯಪ್ಪ ಹಾಗೂ ಸಾದಮ್ಮ ಅವರ ಸಮಾಧಿಗೆ ಪೂಜೆ ಸಲ್ಲಿಸುವುದರ ಮೂಲಕ ಬಡವರಿಗೆ ಅನ್ನ ಸಂತರ್ಪಣೆ ಮಾಡಿ ಕಂಬಳಿಯನ್ನು ವಿತರಣೆ ಮಾಡಿದರು. ಬಳಿಕ ಗೌತಮ್ ಕಾಲೋನಿಯ ಸರ್ಕಾರಿ ಶಾಲೆ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳು ಹಾಗೂ ಕಂಬಳಿ ವಿತರಣೆಯನ್ನು ಮಾಡಿದರು. ಕಂಬಳಿ ವಿತರಣೆ ಹಾಗೂ ಅನ್ನಸಂತರ್ಪಣೆ ಮಾಡಿದ ನಂತರ ಡಾಕ್ಟರ್ ಎಚ್.ಎಂ. ಸುಬ್ಬರಾಜುರವರು ಮಾತನಾಡಿ, ನಮ್ಮ ತಂದೆ ಮುನಿಯಪ್ಪನವರು ಗೌತಮ್ ಕಾಲೋನಿಯ ಪ್ರಥಮ ಪುರಸಭೆ ಸದಸ್ಯರಾಗಿ ಆಯ್ಕೆಯಾಗುವ ಮೂಲಕ ಉದ್ಯೋಗ ಸೃಷ್ಟಿ ಸೇರಿದಂತೆ ಹಲವಾರು ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಪ್ರಮುಖವಾಗಿ ದಾನ ಧರ್ಮದ ಮೂಲಕ ನಮಗೆಲ್ಲ ಪ್ರೇರಣಾದಾಯಕವಾಗಿ ಉಳಿದಿದ್ದಾರೆ. ಆದ್ದರಿಂದ ಅವರ ಮಕ್ಕಳಾಗಿ ನಾವು ಕೂಡ ಅವರ ಹಾದಿಯಲ್ಲಿ ಸಾಗುತ್ತಿದ್ದೇವೆ. ಪ್ರತಿ ವರ್ಷ ಅವರ ಪುಣ್ಯಸ್ಮರಣೆ ದಿನದಂದು ಬಡವರಿಗೆ ಅನ್ನಸಂತರ್ಪಣೆ ಮಾಡಿ ಕಂಬಳಿ ವಿತರಣೆ, ಸೀರೆ ವಿತರಣೆ ಸೇರಿದಂತೆ ಗೌತಮ್ ಕಾಲೋನಿಯ ಸರ್ಕಾರಿ ಶಾಲೆ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ಸಹ ವಿತರಣೆ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು.
ನಮ್ಮ ತಂದೆಯವರು ಎಚ್.ಎಸ್. ಮುನಿಯಪ್ಪನವರು ಗೌತಮ್ ಕಾಲೋನಿಯ ಪ್ರಪ್ರಥಮ ಪುರಸಭಾ ಸದಸ್ಯರಾಗಿದ್ದರು. ಅವರು 1988 ಜನವರಿ 5ನೇ ತಾರೀಕು ದೈನಂದಿನರಾಗಿರ್ತಾರೆ. ನಮ್ಮ ತಾಯಿಯವರು ಸಹ 24/1/2000ರಲ್ಲಿ ದೈನಂದಿನ ಆಗಿರ್ತಾರೆ. ಅವರು ಮಾಡಿಕೊಟ್ಟಂಥ ಮಾರ್ಗದರ್ಶನ, ನಮ್ಮ ತಂದೆಯವರಷ್ಟೇ ಪುರಸಭಾ ಸದಸ್ಯರಾದ ಕಾಲದಲ್ಲಿ ಈ ಉದ್ಯೋಗವನ್ನು ಇಲ್ಲಿ ಸೃಷ್ಟಿ ಮಾಡಿದಂಥವ್ರು. ಯಾಕಂದರೆ ನಮ್ಮಪ್ಪ ಇಟ್ಟಿಗೆ ಗೂಡುಗಳು ಪ್ರಪ್ರಥಮ ಬಾರಿ ಹೊಸಕೋಟೆಯಲ್ಲಿ ಪ್ರಾರಂಭ ಮಾಡಿದ್ದೆ ಇಟ್ಟಿಗೆ ಗೂಡುಗಳು ನಮ್ಮ ತಂದೆಯವರು. ಆಗಿನ ಕಾಲದಲ್ಲಿ ಎಲ್ಲ ನಮ್ಮ ಕಾಲೋನಿಲಿರ್ತಕ್ಕ ಎಲ್ಲ ನಮ್ಮ ಸಂಬಂಧಿಕರು, ಇಡೀ ಪೇಟೆಯಲ್ಲಿ ಇರ್ತಕ್ಕಂಥವ್ರು, ನಮ್ಮ ಚಿಕ್ಕಪ್ಪನ ದೊಡ್ಡಪ್ಪನ ಮಕ್ಕಳು, ನಮ್ಮ ಮಾವನ ಮಕ್ಕಳಿಗೆ ಎಲ್ಲರನ್ನೂ ಸಹ ಕೆಲಸಕ್ಕೆ ಕರ್ಸ್ಕೊಂಡೋಗಿ ಎಲ್ರಿಗೂ ಆಗಿನ ಕಾಲದಲ್ಲೇ ಉದ್ಯೋಗ ಸೃಷ್ಟಿ ಮಾಡಿ ಎಲ್ಲ ಕೆಲಸಗಳು ಕರ್ಕೊಂಡೋಗಿ ಎಲ್ಲರನ್ನೂ ಇದು ಮಾಡಿಕೊಂಡು ಒಳ್ಳೆ ಎಲ್ಲರಿಗೂ ಬಡಬಗ್ಗರಿಗೆ ಮದುವೆ ಮಾಡೋದಾಗ್ಬೋದು, ಮುಂದೆ ನಿಂತ್ಕೊಂಡು ಯಾವುದೇ ಒಂದು ನ್ಯಾಯ ಮಾಡೋದು ಅದನ್ನು ಮಾಡ್ಕೊಂಬಂಥದ್ದು ನಮ್ಮ ತಂದೆಯವ್ರ ನಂತರ ಅದನ್ನು ನಾವು ಅಳವಡಿಸ್ಕೊಂಡು ಅವ್ರ ಮಾರ್ಗದರ್ಶನದಂತೆ ಅವರ ಹೊಟ್ಟೆಯಲ್ಲಿ ಹುಟ್ಟಿರೋದೇ ನಮ್ಮದೊಂದು ಪುಣ್ಯ ಅಂತ ಹೇಳ್ಬೋದು. ಅದಕ್ಕೆ ಅವರ ಪುಣ್ಯ ಸ್ಮರಣೆ ದಿನ ನಾವು ಪ್ರತಿ ಬಾರಿ ಹಿಂಗೆ ಶಾಲಾ ಮಕ್ಕಳನ್ನ ಶೈಕ್ಷಣಿಕವಾಗಿ ಅವು ಉಚಿತವಾಗಿ ಪ್ರವಾಸ ಕಳಿಸೋದಾಗ್ಬೋದು, ನೋಟ್ ಪುಸ್ತಕಗಳು ಕೊಡೋದಾಗ್ಬೋದು, ಈ ಥರ ಬಡಬಗ್ಗರಿಗೆ ಅನುಕೂಲವಾಗಂಥ ಅನ್ನದಾನ ಆಗ್ಬೋದು, ಸೀರೆ ವಿತರಣೆ ಆಗ್ಬೋದು, ಕಂಬಳಿಗಳು ಎಲ್ಲ ಅನುಕೂಲವಾಗಂಥ ಸಮಾಜಮುಖಿ ಕೆಲಸಗಳನ್ನು ನಾವು ಮಾಡ್ಕೊಂಬರ್ತಾ ಇಡೀ ನಮ್ಮ ಕುಟುಂಬ ಮತ್ತು ಎಲ್ಲ ನಮ್ಮ ಆತ್ಮೀಯರೆಲ್ಲ ಸೇರ್ಕೊಂಡು ನಾವು ಮಾಡ್ಕೊಂಬರ್ತಾ ಇದ್ದೀವಿ. ಇದನ್ನು ಇನ್ನೂ ನಾವು ಬದುಕಿರೋ ದಿನ ನಮ್ಮ ಕುಟುಂಬ ಪೂರ್ತಿ ನಮ್ಮ ಮಕ್ಕಳು ಸಹ ಇದನ್ನು ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾ ನಮ್ಮ ತಂದೆ ತಾಯಿಗಳ ಆಶೀರ್ವಾದ ನಮ್ಮ ಮೇಲಿರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನಮ್ಮ ತಂದೆಯವರು ನೋಡಿ ನಾವು ಕಲ್ಕೊಂಡಿರೋದು. ಯಾಕಂದರೆ ನಮ್ಮ ತಂದೆಯವರು ಇದೇ ಥರ ಮಾಡ್ತಾಯಿದ್ರು, ಅದನ್ನು ಕಲ್ಕೊಂಡು ಮತ್ತು ನಮ್ಮ ತಂದೆಯವರು ಆಗಿನ ಕಾಲದಲ್ಲಿ ನಮ್ಮ ಮನೆ ದೇವರು ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಚಿಕ್ಕ ತಿರುಪತಿ, ಆಗಿನ ಕಾಲದಲ್ಲಿ ಕಾರುಗಳು ಬಸ್ಸುಗಳು ಏನೂ ಇರಲಿಲ್ಲ. ಆಗಿನ ಕಾಲದಲ್ಲಿ ಎಲ್ಲ ನಮ್ಮ ಕಾಲೋನಿಯಲ್ಲಿ ಇರ್ತಕ್ಕಂಥ ಎಲ್ಲರನ್ನೂ ಗುಡ್ಡೆ ಹಾಕ್ಕೊಂಡು ಇಲ್ಲಿಂದ ರೇಷನ್ ಹೊತ್ಕೊಂಡು ಹೋಗೋರು. ಚಿಕ್ಕ ತಿರುಪತಿಗೆ ರೇಷನ್ ಎತ್ಕೊಂಡೋಗಿ 3 ದಿನ ಅಲ್ಲಿ ಚಿಕ್ಕ ತಿರುಪತಿಯಲ್ಲಿ ಬ್ರಹ್ಮರಥೋತ್ಸವ, ನಮ್ಮ ಶ್ರೀರಾಮನವಮಿ ಹಬ್ಬ ಆದಮೇಲೆ ಬ್ರಹ್ಮರಥೋತ್ಸವ ಆಗುತ್ತೆ ಚಿಕ್ಕ ತಿರುಪತಿಯಲ್ಲಿ. ಅಲ್ಲಿ 3 ದಿನ ಅನ್ನಛತ್ರ ಮಾಡೋರು ನಮ್ಮಪ್ಪ. ಆವಾಗ ಆಗಿನ ಕಾಲದಲ್ಲಿ ಬಸ್ಸುಗಳು ಏನೂ ಇರಲಿಲ್ಲ, ನಡ್ಕೊಂಡು ಎತ್ಕೊಂಡೋಗೋರು ಇಲ್ಲಿಂದ ಚಿಕ್ಕ ತಿರುಪತಿಗೆ ದವಸ ಧಾನ್ಯಗಳು ಎತ್ಕೊಂಡೋಗಿ 3 ದಿನ ಅಲ್ಲಿ ಅನ್ನಛತ್ರ ಮಾಡಿಸೋರು. ಅದು ನಮ್ಮ ತಂದೆಯವರೇ ನಮ್ಗೆ ಪ್ರೇರಣೆ. ಅವ್ರು ಮಾಡಿದಂಥ ಕಾರ್ಯಗಳನ್ನ ನಾವು ಮುಂದುವರ್ಸ್ಕೊಂಡು ಬರ್ತಾಯಿದ್ದೀವಿ.
ಬಳಿಕ ಮುನಿಯಪ್ಪನವರ ಪುತ್ರ ಶಿವಾನಂದ್ರವರು ಕೂಡ ಇದೇ ಸಂದರ್ಭದಲ್ಲಿ ಮಾತನಾಡಿ, ನಮ್ಮ ತಂದೆ ತಾಯಿಯವರ 7ನೇ ವರ್ಷದ ಪುಣ್ಯಸ್ಮರಣೆ ಪ್ರಯುಕ್ತವಾಗಿ ಅವರು ಸಮಾಧಿಗೆ ಪೂಜೆ ಸಲ್ಲಿಸುವ ಮೂಲಕ ಹಲವಾರು ರೀತಿಯ ದಾನ ಧರ್ಮ ಕೆಲಸ ಕಾರ್ಯಗಳನ್ನು ಮಾಡುತ್ತಿದ್ದೇವೆ. ಪ್ರಮುಖವಾಗಿ ನಾವು ಗೌತಮ್ ಕಾಲೋನಿಯ ಶಾಲೆಯನ್ನು ದತ್ತು ಪಡೆಯುವುದರ ಮೂಲಕ ಪ್ರತಿ ವರ್ಷ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳು ಹಾಗೂ ಶೈಕ್ಷಣಿಕ ಪ್ರವಾಸವನ್ನು ಕಲ್ಪಿಸುವ ಕಾರ್ಯವನ್ನು ಮಾಡಿಕೊಂಡು ಬರುತ್ತಿದ್ದೇವೆ. ಅವರ ಒಂದು ಪ್ರೇರಣಾದಾಯಕ ಮಾತುಗಳು ಹಾಗೂ ಅವರ ನಡೆನುಡಿ ನಮಗೆ ಇಂದಿಗೂ ಕೂಡ ಮಾರ್ಗದರ್ಶನವಾಗಿದೆ ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು.
7ನೇ ವರ್ಷದ ನಮ್ಮ ತಂದೆಯವ್ರದ್ದು ಪುಣ್ಯಸ್ಮರಣೆ. ಈ ಏರಿಯಾಗೆ ನಮ್ಮ ಗೌತಮ್ ಕಾಲೋನಿಗೆ ಮೊದಲನೇ ಪುರಸಭೆ ಸದಸ್ಯರಾಗಿದ್ದ ಚನ್ನಬೈರೇಗೌಡರ ಕಾಲದಲ್ಲಿ ಅವ್ರನ್ನ ಒಡನಾಟದಲ್ಲಿ ಅವರು ಈ ಏರಿಯಾಗೆ ಸದಸ್ಯರಾಗಿದ್ದಂಥವ್ರು. ಅವರ ಪ್ರತಿ ವರ್ಷ ಇದೇ ರೀತಿಯಾಗಿ ನಾವು ಅವರ ತಂದೆ ತಾಯಿ ಇಬ್ಬರ ಹೆಸರುಗಳಲ್ಲೂ, ನಮ್ಮ ತಾಯಿ ತೀರೋಗ 5 ವರ್ಷ ಆಯಿತು, ನಮ್ಮ ತಂದೆಯವ್ರದ್ದು ಇದು 37ನೇ ವರ್ಷ ಆಗಿದೆ. ಸತತವಾಗಿ ಇದೇ ಥರ ಅವರು ಒಂದೊಂದು ವರ್ಷಕ್ಕೆ ಒಂದೊಂದು ಸಲ ಇದೇ ಥರ ಅವ್ರ ಹೆಸರಲ್ಲಿ ಈ ಥರ ರೂಪುರೇಷೆಗಳನ್ನು ರೂಪಿಸ್ಕೊಂಡು ಪ್ರತಿಯೊಬ್ಬರಿಗೂ ಇಲ್ಲಿ ಒಂದು ದಿನ ಸೀರೆ ಕೊಡ್ಬೋದಾಗ್ಬೋದು, ಒಂದು ದಿನ ಕಂಬಳಿ ಕೊಡೋದಾಗ್ಬೋದು, ಇನ್ನೊಂದು ದಿನ ಟವಲ್ಗಳು ಕೊಡ್ಬೋದು, ಏನೊಂದು ಅವ್ರ ಹೆಸರಲ್ಲಿ ಸುಮಾರು ಒಂದು 100 ಜನಕ್ಕೆ ಸಹಾಯ ಆಗೋ ಥರ ಅವ್ರ ಹೆಸರಲ್ಲಿ ಪುಣ್ಯಸ್ಮರಣೆ ಪ್ರತಿ ವರ್ಷ ಇದೇ ಥರ ಅಣ್ಣ ತಮ್ಮಂದಿರು ನಾವು ಮಾಡಿಕೊಂಡು HS ಮುನಿಯಪ್ಪನ ಕುಟುಂಬದವ್ರು ನಾವು ಮಾಡಿಕೊಂಡೇ ಬರ್ತಾ ಇದ್ದೀವಿ. ಮತ್ತು ಶಾಲೆ ಮಕ್ಕಳಿಗೆ ಪ್ರತಿ ವರ್ಷವೂ ಬುಕ್ಸ್ ಕೊಡುವಂಥದ್ದು, ನಮ್ಮ ತಂದೆ ತಾಯಿ ಹೆಸರುಗಳಲ್ಲಿ ಬುಕ್ಸ್ ಕೊಡೋಂಥದ್ದಾಗ್ಬೋದು, ಅವ್ರಿಗೆ ಯೂನಿಫಾರ್ಮ್ಸ್ ಕೊಡೋಂಥಾಗ್ಬೋದು, ಟ್ರಾಕ್ ಶೂ ಕೊಡೋದು ಪ್ರತಿ ವರ್ಷವೂ ಅವ್ರಿಗೂ ನಾವು ಆಲ್ರೆಡಿ ಅದನ್ನು ದತ್ತಕ್ಕೆ ತಗೊಂಡಿದ್ದೀರಿ. ನಮ್ಮ ಗೌತಮ್ ಕಾಲೋನಿ ಶಾಲೆ ನಾವು ಇಲ್ಲೇ ಹುಟ್ಟು ಬೆಳೆದಂತ ಆಗಿರೋದ್ರಿಂದ ಇಲ್ಲಿನ ಜನಗಳಿಗೆ ಅನುಕೂಲ ಆಗಲಿ ಅಂತೇಳಿ ಪ್ರತಿಯೊಂದು ಅವ್ರ ಹೆಸರಲ್ಲಿ ಮಾಡ್ಕೊಂಬರ್ತಾ ಇದ್ದೀವಿ.
ಶ್ರೀಯುತ ಶ್ರೀಮತಿ ಸಾದಮ್ಮ ಮತ್ತು ಶ್ರೀ ಮುನಿಯಪ್ಪನವರ ಒಂದು ಪುಣ್ಯಸ್ಮರಣೆ ಪ್ರಯುಕ್ತ ಈ ಒಂದು ಪೂಜಾ ಕಾರ್ಯಕ್ರಮವನ್ನು ನಮ್ಮ ಗೌತಮ್ ಕಾಲೋನಿಯ ಒಂದು ಅವರ ವಾಸ ಮಾಡ್ತಕ್ಕಂಥ ಸ್ಥಳದಲ್ಲಿ ಅವರ ಸಮಾಧಿಗಳಿಗೆ ಪೂಜೆ ಮಾಡೋದರ ಮುಖಾಂತರ ಅವರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡು ಆ ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯನ್ನು ದತ್ತು ಪಡೆದಂತಹ ಶ್ರೀಯುತ ಸುಬ್ಬಣ್ಣರವರು, HM ಸುಬ್ಬಣ್ಣರವರು ಈ ಒಂದು ಮಕ್ಕಳಿಗೆ ಇವತ್ತು ಈ ದಿನ ನೋಟ್ಬುಕ್ಕು ಮತ್ತು ಕಂಬಳಿ ವಿತರಣೆಯನ್ನು ಮಾಡ್ತೀರಿ, ಮಕ್ಕಳನ್ನೆಲ್ಲ ಭಾನುವಾರ ಆದರೂ ಕರೆಸಿ ಅಂತೇಳಿ ನಮಗೆ ಮನವಿ ಮಾಡಿದರು. ಅದರಂತೆ ನಾವು ಸಹ ಅವರು ನಮ್ಮ ಶಾಲೆಯನ್ನು ದತ್ತು ಪಡೆದು ಬಹಳಷ್ಟು ನಮ್ಮ ಶಾಲೆಗೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳ ಆದಂತಹ ಒಂದು ಇವಾಗ ಈಗ ಒಂದು ಅಡುಗೆ ಕೋಣೆ ಬೇಕಾದ್ರೂ ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಆ ಬಿಲ್ಡಿಂಗು ಸ್ವಲ್ಪ ಚುರುಕಿ ಹಾಕ್ಸ್ಕೊಡ್ಬೇಕು, ಅದು ಸಹ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಪ್ರತಿ ವರ್ಷ ನಮಗೆ ಉಚಿತ ಪ್ರವಾಸವನ್ನು ಮಕ್ಕಳಿಗೆ ಮಾಡಿಕೊಡ್ತಾರೆ. ಮತ್ತು ಟ್ರ್ಯಾಕ್ ಶೂಟ್ ಇರ್ಬೋದು, ಮತ್ತು ಕಲಿಕಾ ಸಾಮಗ್ರಿಗಳು, ಪುಸ್ತಕ, ಪೆನ್ನು, ಪೆನ್ಸಿಲ್ಲು, ಪುಸ್ತಕ ಇಂಥವು. ಅದೇ ರೀತಿ ಅವ್ರು ಏನೇ ಕೇಳಿದ್ರು ನಮ್ಮ ಶಾಲೆಗೆ ಅವರ ಬರ್ತ್ಡೇ ದಿವಸ ಟ್ರ್ಯಾಕ್ ಶೂಟ್ ವಿತರಣೆ, ಈ ರೀತಿ ಎಲ್ಲ ಕಾರ್ಯಕ್ರಮಗಳನ್ನು ನಮ್ಮ ಶಾಲೆಗಾಗಿ ಶೈಕ್ಷಣಿಕವಾಗಿ ಮಕ್ಕಳು ಅಭಿವೃದ್ಧಿ ಆಗಲಿ ಅನ್ನೋ ದೃಷ್ಟಿಯಿಂದ ಅವರು ನಮ್ಮ ಶಾಲೆಗೆ ಶಾಲೆ ಮೇಲೆ ಬಹಳ ಪ್ರೀತಿ ಇಟ್ಕೊಂಡು ನಮ್ಮ ಶಾಲೆಯನ್ನು ಮತ್ತು GJMS ಶಾಲೆಯನ್ನು ಸಹ ಅವರು ಟ್ರ್ಯಾಕ್ ಶೂಟ್ ಕೊಡ್ತೀನಿ ಅಂತೇಳಿ ಹೇಳಿದ್ದಾರೆ. ಅವರು ಮೇಡಮ್ ಅವ್ರು ಕೇಳಿದ್ರಂತೆ, ಅವ್ರಿಗೂ ಸಹ ಒಂದು 200 ಮಕ್ಕಳಿಗೆ ಟ್ರ್ಯಾಕ್ ಶೂಟನ್ನು ನಮ್ಮ ಮಕ್ಕಳಿಗೆ ನಾವು ಕೊಡಬೇಕಂತ ಕೇಳಿದಾಗ ಅವರು ಸಂತೋಷವಾಗಿ ಒಪ್ಕೊಂಡು ಎಲ್ಲವನ್ನು ನಾನು ಕೊಡ್ತೀನಿ ಶಾಲೆಗೆ, ಶಾಲೆಗೆ ಏನು ಬೇಕಾದರೂ ನಾನು ಇದ್ದೀನಿ ಅಂತೇಳಿ ಶಾಲೆಯನ್ನು ದತ್ತು ಪಡ್ಕೊಂಡು ಎಲ್ಲ ರೀತಿಯ ಒಂದು ಸೌಕರ್ಯಗಳನ್ನು ಕಲ್ಪಿಸಿಕೊಡ್ತಕ್ಕಂತಹ ಶ್ರೀ ಸುಬ್ಬಣ್ಣವರು ಮತ್ತು ಅವರ ಕುಟುಂಬದವರಿಗೆ ದೇವರ ಆಯುರಾರೋಗ್ಯ ಮತ್ತು ಅವರ ತಂದೆ ತಾಯಿಗಳ ಆಶೀರ್ವಾದ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸಿ ನನ್ನ ಮಾತು.